Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi ಯೂಟ್ಯೂಬ್ ಚಾನಲ್ನ ಈ ಸಂಚಿಕೆಯಲ್ಲಿ Jawari food products private limited ಅವರ ಬಗ್ಗೆ ತಿಳಿಸಿಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸಣ್ಣ ಶೆಡ್ನ ಮೂಲಕ ತ ಪ್ರಾರಂಭವಾದಂತಹ Gowrishankar food industries ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮ ಒಂದು ಮೊದಲನೇ ಮಹಡಿಯಲ್ಲಿ ತನ್ನ ಒಂದು ಕಾರ್ಯಾರಂಭವನ್ನು ಪ್ರಾರಂಭ ಮಾಡಿತು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಹೊತ್ತಿಗೆ ಎರಡು ಅಂತಸ್ತಿನ ಮಳಿಗೆಯಲ್ಲಿ Jawari food products private limited ಅನ್ನೋ ಒಂದು ಸಂಸ್ಥೆಯ ಮೂಲಕ ಇವರು uttarkarnataka ಶೈಲಿಯ ಆಹಾರ ಪದಾರ್ಥಗಳನ್ನು ಯಾವುದೇ ಕೆಮಿಕಲ್ಗಳನ್ನು ಬಳಸದೆ, ಪ್ರಿಸರ್ವೇಟಿವ್ಗಳನ್ನು ಬಳಸದೆ, ಯಾವುದೇ ಒಂದು ಆರ್ಟಿಫಿಷಿಯಲ್ ಕಲರ್ಗಳನ್ನು ಬಳಸದೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ತಯಾರು ಮಾಡ್ತಾರೆ. ಎರಡು ಸಾವಿರದ ಹದಿನಾರರಲ್ಲಿ ಶಿಲ್ಪಾ ಮಂಟ್ಗಣಿ ಅವರು ಹಾಗೂ ಶಿವಲಿಂಗಪ್ಪ ಮಂಟ್ಗಣಿ ಹಾಗೂ ಇನ್ನೊಬ್ಬ ಫೌಂಡರ್ ಡೈರೆಕ್ಟರ್ ಆಗಿರ್ತಕ್ಕಂಥ ಚೆನ್ನಯ್ಯ ಹಿರೇಮಠ ಅವರು ಹುಟ್ಟಿ ಹಾಕಿದಂತಹ ಸಂಸ್ಥೆ ಇದು. ಈ ಒಂದು ಸಂಸ್ಥೆಯಲ್ಲಿ ಇವರು ಹೆಣ್ಣು ಮಹಿಳೆಯರಿಗೆ ಸದೃಢವಾಗಿ ಅವರ ಒಂದು ಆರ್ಥಿಕತೆಯನ್ನು ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಮಹಿಳೆಯರಿಗೆ ಕೆಲಸವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅಂಗವಿಕಲರಿರ್ಬೋದು ಅಥವಾ ವಿಧವೆಯರು ಇರ್ಬೋದು, ಇಂತಹ ಒಂದು ಜನರಿಗೆ ಅವರು ಉದ್ಯೋಗವನ್ನು ಸಹ ಕೊಟ್ಟಿದ್ದಾರೆ. ಅದೇ ರೀತಿ ತಯಾರು ಮಾಡಿರ್ತಕ್ಕಂತಹ ಪದಾರ್ಥಗಳನ್ನು ಸುಮಾರು ಏಳು ದೇಶಗಳಿಗೆ ರಫ್ತನ್ನು ಮಾಡ್ತಾ ಇದ್ದಾರೆ. ಸಿಂಗಪೂರ್ ಇರ್ಬೋದು, ದುಬೈ ಇರ್ಬೋದು, ಯು ಕೆ ಇರ್ಬೋದು, ನ್ಯೂಜಿಲೆಂಡ್ ಇರ್ಬೋದು, ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ ಹೀಗೆ. ಇಲ್ಲಿ ಯಾವ ಯಾವ ಪದಾರ್ಥಗಳನ್ನು ತಯಾರು ಮಾಡ್ತಾರೆ ಅನ್ನೋದು ನೋಡಿದರೆ ಜೋಳದ ರೊಟ್ಟಿ, ಬಾಜರಾ ರೊಟ್ಟಿ, ಮಿಲ್ಲೆಟ್ ರೊಟ್ಟಿ, ಅದೇ ರೀತಿಯಾಗಿ ಶೇಂಗಾ ಚಟ್ನಿ, ಶಿಗ್ಗಾಂವಿ ನೈಜರ್ ಚಟ್ನಿ ಪುಡಿ, ಗುರೆಳ್ಳು ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ, ಮಿಲ್ಲೆಟ್ ಡ್ರಿಂಕ್ಸ್ಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೀತಿಯ ಮಿಲ್ಲೆಟ್ಗಳಿಂದ ತಯಾರಾದಂಥ ಎನರ್ಜಿ ಡ್ರಿಂಕ್ಗಳು ಸಹ ಇವರು ತಯಾರು ಮಾಡ್ತಾರೆ. ಅದೇ ರೀತಿಯಾಗಿ ಖಾರದ ಪುಡಿ, ಅರಿಶಿನ ಪುಡಿ, ಆಮೇಲೆ ರೋಸ್ಟೆಡ್ ಮಖಾನ ಇರ್ಬೋದು, ಪಡ್ಡು, ಇಡ್ಲಿ ಮಿಕ್ಸು, ದೋಸಾ ಮಿಕ್ಸು, ಅದೇ ರೀತಿಯಾಗಿ ತೊಕ್ಕುಗಳನ್ನು ತಯಾರು ಮಾಡ್ತಾರೆ. ಹಾಗಲಕಾಯಿ ಇರ್ಬೋದು, ನೆಲ್ಲಿಕಾಯಿ, ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಮಾಡ ತಯಾರು ಮಾಡುವಂಥ ರೆಡಿ ಟು ಈಟ್ ಪ್ರಾಡಕ್ಟ್ಸ್ಗಳನ್ನು ತಯಾರು ಮಾಡ್ತಾರೆ. ಬಿಸಿಬೇಳೆಬಾತ್ ಇರ್ಬೋದು, ಬಿರಿಯಾನಿ ಇರ್ಬೋದು, ದೋಸೆ ಇರ್ಬೋದು, ಇಡ್ಲಿ, ಕೇಸರಿ ಬಾತು, ಖೀರು, ಕಿಚಡಿ, ಉಪ್ಮಾ, ಹೀಗೆ ಸಕ್ ಅದೇ ರೀತಿಯಾಗಿ ಸಕ್ಕರೆ ರೈ ಸಕ್ಕರೆಯನ್ನು ಬಳಸದೆ ನೈಸರ್ಗಿಕ ಬೆಲ್ಲದಿಂದ ತಯಾರಿಸಿದಂಥ ಸ್ವೀಟ್ಗಳನ್ನು ಸಹ ತಯಾರು ಮಾಡ್ತಾರೆ. ಡಿಂಕ್ ಲಡ್ಡು ಇರ್ಬೋದು, ಕುಂದ ಇರ್ಬೋದು, ಕರದಂಟನ್ನು ಹಾಗೂ ಶೇಂಗಾ ಹೋಳಿಗೆಗಳನ್ನು ಸಹ ಇವರು ಇಲ್ಲಿ ತಯಾರು ಮಾಡ್ತಾರೆ.
ಈ ಒಂದು ಸಂಸ್ಥೆಯ ಕೆಲಸವನ್ನು ನೋಡಿ ಹಲವಾರು ಸಂಘ ಸಂಸ್ಥೆಗಳು ಇವರನ್ನು ಗುರುತಿಸಿ ಇವರಿಗೆ ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ನೀಡಿರ್ತಾರೆ. ಅದೇ ರೀತಿಯಾಗಿ ಇವರು ಸಹ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ನಡೆಯುವಂಥ ಯಾವುದೇ ಕಾರ್ಯಕ್ರಮಗಳು ಇರ್ಬೋದು, ಅಲ್ಲಿ ತಮ್ಮ ಒಂದು ಪದಾರ್ಥಗಳನ್ನು, ಪ್ರಾಡಕ್ಟ್ಸ್ಗಳನ್ನು ಅಲ್ಲಿ ಪ್ರದರ್ಶನ ಮಾಡಿ ಮಾರಾಟ ಮಾಡ್ತಾರೆ. ಈ ರೀತಿಯಾಗಿ ಈ ಒಂದು uttarkarnataka ಶೇ ಭಾಗದ ತಿಂಡಿ ತಿನಿಸುಗಳನ್ನು ಬೇರೆ ಬೇರೆ ದೇಶಗಳಿಗೂ ಸಹ ಮುಟ್ಟಿಸಿರ್ತಕ್ಕಂಥ ಈ ಒಂದು jawarifoodproductsprivatelimited ಅವರು ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಇವರ ಒಂದು ಶ್ರಮವನ್ನು ಗುರುತಿಸಿರ್ತಕ್ಕಂತಹ ಕೃಷಿ ಇಲಾಖೆ, KPEC, Visvesvaraya Trade Promotion Centre, Association of Women Entrepreneurs of Karnataka ಇವರ ಬೆನ್ನೆಲುಬಾಗಿ ನಿಂತಿದೆ. ಈ ಒಂದು ಪ್ರಾಡಕ್ಟ್ಸ್ ಯಾರಿಗೆ ಅದು ಬೇಕಾದಲ್ಲಿ ನಾನು ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಅದೇ ರೀತಿಯಾಗಿ ಟೈಟ್ಲಲ್ಲಿ ಹಾಕಿರ್ತೀನಿ. ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು ಪ್ರಾಡಕ್ಟ್ಸ್ಗಳನ್ನು ಖರೀದಿ ಮಾಡ್ಬೋದಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot krushirushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.